ಮುಂದಿನ ಸುದ್ದಿಗೆ ಹೋಗೋಣ. ಬಸವರಾಜ ರಾಯರೆಡ್ಡಿ ಯಲಬುರ್ಗದ ಶಾಸಕರು, ಮುಖ್ಯಮಂತ್ರಿಗಳಿಗೆ ಹಣಕಾಸು ಸಲಹೆಗಾರರು, ಮತ್ತೊಮ್ಮೆ ಸರ್ಕಾರವನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಿದರು. ಕ್ಷೇತ್ರದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಮಾತಾಡ್ತಾ ಇದ್ರು. ಅಲ್ಲಿದ್ದಂಥ ಕೆಳಗಡೆ ಇದ್ದಂಥ ಒಬ್ಬ ವ್ಯಕ್ತಿ ಏನು ಹೊಲಕ್ಕೆ ಹೋಗೋದಕ್ಕೆ ರೋಡ್ ಮಾಡಿಕೊಡ್ರಿ ಅಂತ ಕೇಳ್ದ. ಹೊಲಕ್ಕೆ ಹೋಗೋದಕ್ಕೆ ರೋಡ್ ಮಾಡಿಕೊಡ್ರಿ ಅಂತ. ಅದಕ್ಕೆ ರಾಯರೆಡ್ಡಿ ಅವರು ಹೇಳಿದ್ರು, ಅಕ್ಕಿನೂ ಬೇಡ ಏನೂ ಬೇಡ ಅಂತ ಬರೆದು ಕೊಡು ಅಂತ. ಗ್ಯಾರಂಟಿ ಯೋಜನೆಗಳ ನಮಗೆ ಬೇಡ ಅಂತ ಬರೆದು ಕೊಡು, ಆವಾಗ ರೋಡ್ ಮಾಡಿಸ್ತೀನಿ. ಇರೋ ದುಡ್ಡಿನಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕೆಲಸ ಮಾಡಬೇಕಾಗಿದೆ ಅಂತ ತಿಳಿಸಿ ಹೇಳಿದ್ದು ಆ ವ್ಯಕ್ತಿಗೆ. ಅದರ ಅರ್ಥ ಗ್ಯಾರಂಟಿ ಮತ್ತು ಅಭಿವೃದ್ಧಿ ಕೆಲಸಗಳು ಒಟ್ಟೊಟ್ಟಿಗೆ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ರು. ಕೇಳಿಸ್ಕೊಳ್ಳಿ.
ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೀನಿ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ. ಮಾಡೋಣ, ಮುಂದಿನ ದಿನಮಾನ ಮಾಡಿಕೊಡ್ತೇನೆ. ಸ್ವಲ್ಪ ಅರ್ಜೆಂಟ್ ತಡಿ, ಇನ್ನೂ ಮೂರು ವರ್ಷ ಐತಿ ಹಳ್ಳಿ ಹೋ ರಸ್ತೆ ಮಾಡ್ಸೋಣ. ಇವೇನಾಗಿದೆ, ಈ ರೋಡ್ ಡಾಂಬರ್ ಮಾಡಬೇಕು, ಅದು ಸ್ವಲ್ಪ ಕಷ್ಟ. ಗ್ರಾಮೀಣ ರಸ್ತೆಗಳು ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇನೆ. ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು.
ಗ್ಯಾರಂಟಿ ಯೋಜನೆಗಳನ್ನು ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ. ಗ್ಯಾರಂಟಿ ಯೋಜನೆಗಳು ಬಡವರ ಕಾರ್ಯಕ್ರಮಗಳು, ಎಲ್ಲ ಜಾತಿ ಬಡವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು. ಅವನ್ನು ಮಾಡಕ್ಕೆ ಮಾಡೋ ಪ್ರಶ್ನೆಯೇ ಇಲ್ಲ. ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ, ಬ್ರಿಡ್ಜ್ಗಳು ಮಾಡಲಿಕ್ಕೆ, ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವ್ರಿಗೆ ಸ್ವಲ್ಪ ಹಣ ಕೊಡ್ತಾ ಇದ್ದೀವಿ. ಎಲ್ಲ ಎಮ್ ಎಲ್ ಎಗಳಿಗೂ ಕೊಡ್ತಾ ಇದ್ದೀವಿ, B J P M L ಎಗಳಿಗೂ ಕೊಡ್ತಾ ಇದ್ದೀವಿ, J D S M L ಎಗಳಿಗೂ ಕೂಡ ಕೊಡ್ತಾ ಇದ್ದೀವಿ.
ಅದು ನಾನು ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀವಿ ಅಂದ್ರೆ ಅದನ್ನ ಎಲ್ಲ ಸೀರಿಯಸ್ ಆಗಿ ತಗೊಳ್ಳೋದಲ್ಲ. ರಸ್ತೆನೂ ಆಗುತ್ತೆ, ಕಾಲೇಜು ಆಗುತ್ತೆ, ಎಲ್ಲ ಅಭಿವೃದ್ಧಿ ಕೆಲಸಗಳಾಗ್ತವೆ. ಆಗ್ಲಾಗ್ಲಿ ಚರ್ಚೆ ಆಗ್ಲಿ ಅಂತಾನೆ ಕೊಡೋದು. ನಾನು
ಸರ್, ಸುರ್ಜೇವಾಲ ಸಭೆ ಕರೆದಾರ, ನೀವು ಹೋಗ್ತೀರಾ ಸರ್? ಈಗ ಅಸಮಾಧಾನ
ನಾಳೆ ಹೋಗ್ತಾ ಇದ್ದೀನಿ, ನಾಳೆ ಒಂದು ಗಂಟೆಗೆ ಹೋಗ್ತಾ ಇದ್ದೀನಿ. ಏನಿಲ್ಲ, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಹಣ ಇದೆ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ನಲ್ಲ ನಾನು. ನಮ್ಮ ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ, ಗ್ಯಾರಂಟಿ ಸ್ಕೀಮನ್ನು ನಿಲ್ಲಿಸುವ ಪ್ರಶ್ನೆನೇ ಇಲ್ಲ. ರಸ್ತೆಗಳಿಗೆ ಈಗ ಐವತ್ತು ಕೋಟಿ ಹಣ ಕೊಡ್ತಾ ಇದ್ದಾರೆ, ಶಾಲೆ ಕಾಲೇಜುಗಳು ಆಗ್ತಾ ಇದ್ದಾವೆ, ಎಲ್ಲ ಕೆಲಸಗಳು ಆಗ್ತವೆ.
ಯಲಬುರ್ಗಿಯಲ್ಲಿ ನಿಂತ್ಕೊಂಡು ರೋಡ್ ಮಾಡಬೇಕು ಅಂದರೆ ಗ್ಯಾರಂಟಿ ಯೋಜನೆಗಳು ಬೇಡ ಅಂತ ಬರೆದು ಕೊಡ್ರಿ ಅಂತಾರೆ. ಬೆಂಗಳೂರಿಗೆ ಬಂದು ನಾನು ಏನೇನೋ ಹೇಳಿರ್ತೀನಿ ಯಾವ್ಯಾವುದೋ ಸಂದರ್ಭದಲ್ಲಿ, ಎಲ್ಲನೂ ಸೀರಿಯಸ್ ಆಗಿ ತಗೋಬೇಡಿ ಅಂತಾರೆ. ಇವರು ಮುಖ್ಯಮಂತ್ರಿಗಳ ಹಣಕಾಸು ಸಲಹೆಗಾರರು. ಹಂಗೆ ಮಾತಿಗೆ ನಾನು ಹೌದ್ರಿ ಹಿಂಗೇ ಹೇಳಿದ್ದು ಅಂತ ನಿಂತ್ಕೊಂಡವ್ರು ರಾಜು ಕಾಗೆ ಒಬ್ಬರೇ. ಹ್ಞೂ ರಾಜು ಕಾಗೆ ಒಬ್ಬರೇ. ನಮ್ಮ ಪರಮೇಶ್ವರ್ ಮಾತಾಡೋದು, ಹೋಮ್ ಮಿನಿಸ್ಟ್ರು.
ಅದು ಎಲ್ಲಿ? ಬಾದಾಮಿಲಿ ಮುಖ್ಯಮಂತ್ರಿಗಳ ಈ ಹಿಂದಿನ ಕ್ಷೇತ್ರದಲ್ಲಿ ಭಾಷಣ ಮಾಡ್ತಾ ಇದ್ರು ಅವರು ವೇದಿಕೆಯ ಮೇಲೆ. ಬಾದಾಮಿಯ ಸಮಗ್ರ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರೂಪಾಯಿದೊಂದು ಯೋಜನೆ ತಯಾರು ಮಾಡ್ರಿ ಅಂದರು. ಜನ ಓ ಸಾವಿರ ಕೋಟಿ ರೂಪಾಯಲ್ಲಿ ಬಾದಾಮಿ ಅಭಿವೃದ್ಧಿ ಅಂತೆ ಅಂತ ಚಪ್ಪಾಳೆ ಹೊಡೆದಿದ್ದೇ ಹೊಡೆದಿತ್ತು. ಪರಮೇಶ್ವರ್ ಅವರು ಮುಂದುವರೆದು ಹೇಳ್ತಾರೆ, ಒಂದು ಸಾವಿರ ಕೋಟಿ ರೂಪಾಯಿಯಲ್ಲಿ ಬಾದಾಮಿಯ ಸಮಗ್ರ ಅಭಿವೃದ್ಧಿಗೆ ಒಂದು ಯೋಜನೆ ತಯಾರು ಮಾಡ್ರಿ, ಕೇಂದ್ರ ಸರ್ಕಾರಕ್ಕೆ ಕೊಡಿ ಅದನ್ನು, ನಮ್ಮ ಹತ್ರ ದುಡ್ಡಿಲ್ಲ ಅಂದ್ಬಿಟ್ರು. ಅಂದರೆ ನೀವು ಎದುರಿಗೆ ಕೂತ್ಕೊಂಡಿರೋ ಜನರನ್ನ ಜೋಕರ್ಗಳು ಅನ್ನೋ ಅಂತ ಅನ್ಕೊಂಡು ಆಡಿದಂಥ ಮಾತದು. ಯೋಜನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕೊಡ್ರಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತ. ಅದಾದ ಮೇಲೆ ಏ ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ, ಈ ಅರ್ಥದಲ್ಲಿ ಹೇಳಿದ್ದಲ್ಲ ಅಂದ್ಬಿಡೋದು. ಆ ಅರ್ಥದಲ್ಲಿ ಹೇಳಿದ್ದಲ್ಲ, ಈ ಅರ್ಥದಲ್ಲಿ ಹೇಳಿದ್ದಲ್ಲ. ಈಗ ಬಸವರಾಜ ರಾಯರೆಡ್ಡಿ ಅವ್ರು ನಾನು ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀನಿ, ಸೀರಿಯಸ್ ಆಗಿ ತಗೋಬೇಡಿ ಅಂತಾರೆ. ಒಂದು ಮಾತು ಸತ್ಯ ರೀ, ಯಾವ ಶಾಸಕರು ಕ್ಯಾಮ್ರಾದ ಮುಂದೆ ಜನರ ಮುಂದೆ ಹೇಳ್ಕತಾರೋ ಬಿಡ್ತಾರೋ, ಯಾರು ನಿಮಗೆ ಯಾರು ವೈಯಕ್ತಿಕವಾಗಿ ಆಪ್ತರಿದ್ದರೆ ಆತ್ಮೀಯರಿದ್ದರೆ ಒಂದು ಸಲ ಹೋಗಿ ಕೂತ್ಕೊಂಡು ಮಾತಾಡಿ ಖಾಸಗಿಯಾಗಿ. ಅವ್ರ ಕಥೆ ಅವ್ರಿಗೆ ಗೊತ್ತು. ಹ್ಞೂ ಏಳ ಹನ್ನೊಂದಾಗಿದೆ ಜೀವನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.